Friends, good morning, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಾಮಾರಿ. ನಾ ಒಳ್ಳೆ ಹುಡುಗ ಅಲ್ವಾ? ನೋಡಕ್ ಚಂದಾಗಿಲ್ವಾ? ನನ್ ಪ್ರೀತಿ ಮಾಡಕ್ಕಿಲ್ವಾ? ಬುಲ್ಬುಲ್ ಮಾತಾಡಕ್ಕಿಲ್ವಾ? ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಓಹೋ, ಸಾಹೇಬ್ರಿಗೆ ಹಾಡು ನೆನಪಾಗ್ಬಿಟ್ಟಿದೆ ಇವತ್ತು.
ಹೌದು ಮೇಡಮ್, ನಿಮ್ಮನ್ನ ನೋಡಿ ಒಂದು ಸಾಂಗ್ ಆಡ್ಬೇಕು ಅನಿಸ್ತು, ಅದಕ್ಕೆ ಒಂದು ಸಾಂಗ್ ಹೀಗೆ ಟ್ರೈ ಮಾಡಿದ್ನಪ್ಪ.
ಸರಿ ಸರಿ, ನಡೀರಿ, ಅಲ್ಲಿ ಕುತ್ಕೊಂಡು ಮಾತಾಡೋಣಂತೆ.
ಅಂದಂಗೆ ರಮ್ಯಾ, ನೀನ್ ಅವಾಗ್ಲೇ ಏನೋ ಹೇಳ್ಬೇಕು, ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ದಿಲ್ಲ, ಏನಮ್ಮ ಅದು?
ಅಯ್ಯೋ, ಅದು ರೀ, ನಿನ್ನೆ ನನಗೆ ಗಂಡು ನೋಡೋಕೆ ಬಂದಿದ್ನಲ್ಲ, ಅದೇನಾಯ್ತು ಗೊತ್ತಾ?
ನೋಡು ರಮ್ಯಾ, ಅದೇನೇ ಇರ್ಲಿ, ನನ್ನ ಹತ್ರ ಏನು ಅದ್ರ ಬಗ್ಗೆ ಡಿಸ್ಕಸ್ ಮಾಡಬೇಡ ಕಣಮ್ಮ. ನಿಂಗೆ ಗಂಡು ನೋಡಕ್ ಬರ್ತಿದ್ದಾರೆ ಅಂತಾನೆ ನಿನ್ನೆ ತುಂಬಾ ಫೀಲಿಂಗ್ ಆಗಿ ತಗೊಂಡಿದ್ ನಾನು. ಇವತ್ತು ಮತ್ತೆ ಅವ್ರ ಬಗ್ಗೆನೇ ಹೇಳ್ತಿದ್ಯಾ? ಅವ್ರ ಬಗ್ಗೆ ಏನು ಮಾತಾಡಬೇಡ ಆಯ್ತಾ? ನಂದು ನಿಂದು ಇಬ್ಬರ ಬಗ್ಗೆ ಮಾತಾಡ್ಬೇಕಷ್ಟೆ.
ಅಯ್ಯೋ ರಮೇಶ, ಅದೇನು ಅಂತ ನೀನು ಕೇಳಲಿಲ್ಲ ಅಂದರೆ ಅದು ನಿಂಗೆ ಹೆಂಗೋ ಗೊತ್ತಾಗುತ್ತೆ. ಖುಷಿ ಸಮಾಚಾರ ಕಣೋದು, ಅದಕ್ಕೆ ನಾನು ನಿನ್ನ ಹತ್ರ ಶೇರ್ ಮಾಡ್ತಿದ್ದೀನಿ ಕಣಪ್ಪ. ಬೇರೆದೇನಾದರೂ ಇರ್ತಿದ್ರೆ ನಾನು ನಿನ್ನ ಹತ್ರ ಹೇಳ್ತಾನೆ ಇರಲಿಲ್ಲ. ನೀನು ಖುಷಿ ಪಡ್ತೀಯಾ ಅಂತ ಆ ವಿಷಯನ ನಿನ್ನ ಹತ್ರ ಹೇಳ್ತಿರೋದಷ್ಟೇ. ಅಂದಂಗೆ ರಮೇಶ, ನೀನು ಹೇಳ್ತಿದ್ದೆಲ್ಲ ನಿಮ್ಮ ಮನೇಲೂ ನಿಂಗೆ ಹುಡುಗಿ ನೋಡ್ತಿದ್ದಾರೆ ಅಂತ. ನೀನು ನಿಮ್ಮ ಮನೇಲಿ ನಮ್ಮ ಪ್ರೀತಿ ವಿಷಯನ ಮಾತಾಡ್ದ್ಯಾ? ಅಂದಂಗೆ ನಿಮ್ಮ ಅಪ್ಪ ಅಮ್ಮ ಏನಂದರು? ಈ ಮದುವೆಗೆ ಒಪ್ಕೊಂಡ್ರ? ಹೇಳ್ದ್ಯಾ ನಾವಿಬ್ಬರು ಪ್ರೀತಿ ಮಾಡ್ತಿರೋ ವಿಷಯನ?
ಅದಂಗಿರ್ಲಿ, ನೀನ್ ಅವಾಗ್ಲಿಂದ ಏನೋ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಿದ್ಯಲ್ಲ, ಅದನ್ನ ಫಸ್ಟ್ ಹೇಳಮ್ಮ. ಸುಮ್ಮನೆ ನಿಮ್ಮ ಅಪ್ಪ ಅಮ್ಮ ಏನ್ ಹೇಳಿದ್ರು ಅದು ಹಂಗೆ ಹಿಂಗೆ ಅಂತ ತಿಳ್ಕೊಂಡು ನಿನ್ನ ಮೂಡನ್ನ ಆಫ್ ಮಾಡ್ಕೋಬೇಡ.
ಅದು ಏನು ಅಂದರೆ ರಮ್ಮಿ, ಏನಾಯಿತು ಗೊತ್ತಾ? ನಿನ್ನೆ ಗಂಡು ನೋಡೋಕೆ ಬಂದ್ರ, ನಾನು ಏನೂ ಮಾತಾಡಲಿಲ್ಲ. ನಾನು ಆ ಗಂಡು ಕಡೆ ತಿರುಗೂ ಕೂಡ ನೋಡಲಿಲ್ಲ. ಅದೇನೋ ಆಯ್ತಂದರೆ.
ಏನಾಯ್ತು?
ಅದೇ ಹೇಳ್ತಿದ್ದೀನಿ ತಡಿಯೋ. ಫಸ್ಟ್ ನಾನು ಹೇಳಕ್ಕೋದ್ರೆ ನಾನು ಅದನ್ನು ಕೇಳಲ್ಲ ಕೇಳಲ್ಲ ಅಂದೆ. ಈಗ ನೋಡು, ನನಗಿಂತ ಜಾಸ್ತಿ ನಿನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗಿತ್ತಲ್ಲ.
ನೀನು ಕರೆಕ್ಟಾಗಿ ಹೇಳ್ಬೇಕಪ್ಪ, ಅದನ್ ಬಿಟ್ಟು ಅರ್ಧ ಹೇಳಿ ಅರ್ಧ ನುಂಗ್ತಿದ್ರೆ ನಮ್ಗೆ ಹೆಂಗಮ್ಮ ಗೊತ್ತಾಗುತ್ತೆ? ಅದಕ್ಕೆ ಕೇಳ್ದೆ ಅಷ್ಟೇ.
ಅದೇನಾಯ್ತು ಅಂದರೆ ರಮೇಶ, ಹುಡ್ಗ ಬಂದ್ನ, ನೋಡಿದ್ನ, ಅವರಪ್ಪ ಅಮ್ಮ ಎಲ್ಲ ನೋಡಿ ಒಪ್ಕೊಂಡ್ರ. ನಾನು ಇದೇನು ಈಗ ಫಿಕ್ಸು ಆಗೇ ಬಿಡ್ತು ಅನ್ನೋ ಅಷ್ಟರಲ್ಲಿ, ಹುಡ್ಗ ಹುಡುಗಿ ಮಾತಾಡ್ಕೊಡ್ಲಿ, ನಮಗೆಲ್ಲ ಇಷ್ಟ ಇದೆ, ಹುಡುಗ ಹುಡುಗಿ ಒಂದ್ಸತಿ ಮಾತಾಡ್ಕೊಳ್ಳಿ ಅಂತ ಹೇಳಿದ್ರ. ಅದು ಹೇಳಾದ್ಮೇಲೆ ನಾನು ಹೇಳೋಕ್ಕಿಂತ ಮುಂಚೆನೇ ಹುಡ್ಗ ಬಂದು, ನೋಡ್ರಿ, ನಾನೊಬ್ಬ ಹುಡುಗಿನ ಪ್ರೀತಿಸ್ತಿದ್ದೀನಿ, ನಾನು ಮದುವೆ ಆಗೋದಿದ್ರೆ ಅವಳನ್ನೇ, ನಾನು ಆ ಹುಡುಗಿನ ಬಿಟ್ಟು ಯಾವ ಹುಡುಗಿನೂ ಕಣ್ಣು ಸಹ ಎತ್ತು ನೋಡಲ್ಲ, ಆ ಹುಡುಗಿನೇ ಪ್ರೀತಿ ಮಾಡೋದು, ಆ ಹುಡುಗಿನೇ ಮದುವೆ ಆಗೋದು ಅಂತ ಹೇಳ್ದ ಕಣ. ಹಂಗಾಗ್ಬಿಟ್ಟು ನಂಗೆ ಖುಷಿಯೋ ಖುಷಿ ಕಣ.
ಆ? ಅಯ್ಯೋ ದೇವ್ರೆ, ನಿನ್ನೆ ನಾನು ಹೋಗಿ ನೋಡಿರೋ ಹುಡುಗಿಗೂ ಅದೇ ವಿಷಯನ ನಾನು ಹೇಳ್ ಬಂದಿದ್ದೀನಿ. ರಮ್ಯಂಗ್ ನೋಡಿರೋ ಹುಡುಗನು ರಮ್ಯಂಗ್ ಇದೇ ಹೇಳಿದನ? ಯಾಕೋ ಸಿಮಿಲರ್ ಎರಡು ಮ್ಯಾಚ್ ಆದಂಗೆ ಕಾಣಿಸ್ತಿದೆಯಲ್ಲ. ಫಸ್ಟ್ ಹುಡುಗ ಯಾರು, ಯಾವ ಊರು ಅಂತ ತಿಳ್ಕೊಳ್ಳೋಣ, ಆಮೇಲೆ ಏನು ಎತ್ತ ಅಂತ ಯೋಚನೆ ಮಾಡೋಣ.
ಯಾಕೋ ರಮೇಶ, ನಾನು ಖುಷಿ ಆಗ್ತೀಯ ಅಂತ ಹೇಳಿದ್ರೆ ನೀನು ಎದ್ದಿ ಅಷ್ಟು ದೂರ ಹೋಗಿ ನಿಂತಿದೀಯಲ್ಲ. ಹಾಗಾದ್ರೆ ನಮ್ಮ ಮದುವೆ ವಿಷಯನ ಹೇಳಿದ್ದು ನಿಂಗೆ ಇಷ್ಟ ಆಗ್ಲಿಲ್ವಾ? ಗಂಡ ಹೇಳಿದ್ದು ಅವನಾಗ ಅವನೇ ಬಂದು ನಂಗೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿದ್ದು ನಿಂಗೆ ಇಷ್ಟ ಆಗ್ಲಿಲ್ವೇನೋ? ನಾನು ಖುಷಿ ಪಡ್ತೀಯ ಅಂದರೆ ನೀನು ಈ ವಿಚಾರನ ಕೇಳಿ ಒಳ್ಳೆ ಶಾಕ್ ಹೊಡೆದವ್ರ ಥರ ಆಡ್ತಿದೀಯಲ್ಲ.
ಅಲ್ಲ ಕಣೆ ರಮ್ಯಾ, ನಿಂಗೆ ನೋಡಕ್ ಬಂದಿದ್ನಲ್ಲ ಹುಡ್ಗ, ಆ ಹುಡ್ಗನ ಹೆಸರೇನು, ಅವ್ರದ್ದು ಯಾವ ಊರು, ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅಂತ ಎಲ್ಲ ತಿಳ್ಕೊಂಡಿದ್ಯಾ?
ಅಲ್ಲ ಕಣ ರಮೇಶ, ನಂಗೆ ಆ ಹುಡುಗನೇ ಇಷ್ಟ ಇರಲಿಲ್ಲ. ಆ ಹುಡುಗ ಇಷ್ಟ ಇರ್ತಿದ್ರೆ ನಾನು ಯಾವ ಊರು, ಅವ್ರ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ ಅಂತೆಲ್ಲ ತಿಳ್ಕೊತಿದ್ನಪ್ಪ. ಆ ಹುಡುಗನೇ ಇಷ್ಟ ಇಲ್ಲ ಅಂದಮೇಲೆ ನಾನು ಯಾಕೋ ಕೇಳಕ್ಕೆ ಹೋಗ್ಲಿ?
ಅಲ್ಲ ಕಣಮ್ಮ, ಹೀಗೆ ಹುಡ್ಗನ್ ಕಡೆಯವ್ರು ಬರ್ತಿದ್ದಾರೆ, ಇಂಥ ಊರು ಅಂತ ಎಲ್ಲ ಏನು ನಿಮ್ಮ ಮನೇಲಿ ಹೇಳೇ ಇಲ್ವಾ ಯಾವಾಗ್ಲೂ?
ಅದೇ ಯಾವುದೋ ಊರು ಅಂತ ಹೇಳ್ತಿದ್ರು ಕಣೋ, ಆದರೆ ನಾನು ಅಷ್ಟು ಕ್ಯೂರಿಯಾಸಿಟಿಯಾಗಿ ಕುತ್ಕೊಂಡು ಕೇಳಿಸ್ಕೊಂಡಿಲ್ಲ ಯಾವಾಗಲೂ. ನಂಗೆ ಇಷ್ಟನೇ ಇಲ್ಲ ಅಂದಮೇಲೆ ನಾನು ಅದ್ರ ಬಗ್ಗೆ ತಲೆ ಕೂಡ ಹಾಕಿ ನೋಡಲಿಲ್ಲ ಕಣ.
ಅದು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ರಮ್ಯಾ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು.
ಹೌದಾ, ಏನು?
ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ನಮ್ಮ ಪ್ರೀತಿ ವಿಷಯನ ಮಾತಾಡೋಣ ಅಂತ ಹೋದ್ನ. ಅದಕ್ಕಿಂತ ಮುಂಚೆ ನಮ್ಮ ಅಪ್ಪ ಅಮ್ಮ ಇಬ್ರು ನಾವು ಒಂದು ಹುಡುಗಿನ ನೋಡಿದ್ವಿ, ನಮ್ಗೆ ಇಷ್ಟ ಆಗಿದೆ, ನಡಿ ಹುಡುಗಿ ನೋಡ್ಕೊಂಬರೋಣ ಅಂತ ತುಂಬಾ ಫೋರ್ಸ್ ಮಾಡಿದ್ರು ಕಣೆ. ಹಂಗಾಗ್ಬಿಟ್ಟು ನಾನು ಏನೇ ಹೇಳಿದ್ರು ಒಪ್ಪೋ ಪರಿಸ್ಥಿತಿಲಿ ಅವ್ರು ಇರ್ಲಿಲ್ಲ. ಹಂಗಾಗ್ಬಿಟ್ಟು ನಾನು ನಿನ್ನೆ ಒಂದು ಹುಡುಗಿನ ನೋಡ್ಕೊಂಬರಕ್ಕೆ ಅಂತ ಹೋಗಿದ್ದೆ.
ಹೌದಾ ರಮೇಶ, ನಿಂಗೆಲ್ಲ ಗೊತ್ತಿದ್ರು ನೀನು ನನ್ನ ಹತ್ರ ಏನು ಹೇಳ್ದಲ್ಲೇ ಯಾವುದೋ ಹುಡುಗಿ ನೋಡ್ಕೊಂಬರಕ್ಕೆ ಹೋಗಿದ್ಯಾ? ಅದಕ್ಕೆ ಅನಿಸುತ್ತೆ ನೆನ್ನೆ ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಹಾಂ, ಈಗ ಗೊತ್ತಾಗ್ತಿದೆ ನನಗೆ ನೀನು ಯಾಕೆ ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂತ.
ಅಯ್ಯೋ, ತಪ್ಪು ತಿಳ್ಕೊಬೇಡ ಕಣಮ್ಮ. ಫಸ್ಟ್ ನಾನು ಹೇಳೋ ಮಾತನ್ನ ಗಮನ ಇಟ್ಟು ಕೇಳು, ಆಮೇಲೆ ಏನು ಅಂತ ಹೇಳಂತೆ.
ಸರಿ ಹೇಳಪ್ಪ, ನೋಡೋಣ ಏನು ಹೇಳ್ತೀಯ ಅಂತ ನಾನು ಕೇಳ್ತೀನಿ.
ಅದು ರಮ್ಯಾ, ನೆನ್ನೆ ನಾವು ಹುಡುಗಿ ನೋಡಕ್ ಹೋಗಿದ್ವಲ್ಲ, ಅವರಪ್ಪನೂ ನಮ್ಮಪ್ಪನೂ ಇಬ್ರು ಫ್ರೆಂಡ್ಸ್ ಅಂತ ಕಣೆ. ಅದು ಯಾವ್ದೋ ಊರಲ್ಲಿ ಜಾತ್ರೆಯಲ್ಲಿ ಒಟ್ಟಿಗೆ ಸೇರಿದ್ದಾರೆ. ಅಲ್ಲಿ ಸೇರ್ಬಿಟ್ಟು ಆ ಹುಡುಗಿ ಫೋಟೋನ ಇವ್ರು ತೋರಿಸಿದ್ದಾರೆ, ನಮ್ಮಪ್ಪ ನನ್ನ ಫೋಟೋನ ಆ ಹುಡುಗಿ ತಂದೆ ತೋರಿಸಿದ್ದಾರೆ. ಹಾಗಾಗ್ಬಿಟ್ಟು ಫೋಟೋದಲ್ಲಿ ನೋಡಿ ಒಪ್ಪಿಗೆ ಮಾಡ್ಕೊಂಡು ಈ ತರ ಸಡನ್ ಫಿಕ್ಸ್ ಆಗ್ಬಿಡ್ತು ಕಣಪ್ಪ, ಹೋಗೋಣ ಏನ್ ನೋಡಕ್ಕೆ ಅಂತ ನಮ್ಮಪ್ಪ ಸಡನ್ ಆಗಿ ಹೇಳಿದ್ರು. ಹಾಗಾಗ್ಬಿಟ್ಟು ನನಗೆ ಇಲ್ಲಿ ಮೊನ್ನೆ ಕಾಲೇಜಿಂದ ಹೋದಾಗ ಸಡನ್ ಸಡನ್ ಆಗಿ ಹೇಳಿದ್ರೆ, ಹಂಗಾಗ್ಬಿಟ್ಟು ನಂಗೆ ನಿನ್ನ ಹತ್ರ ಏನು ಹೇಳ್ಬೇಕು ಅಂತ ಗೊತ್ತೇ ಆಗ್ಲಿಲ್ಲ ಕಣಮ್ಮ. ಹಂಗಾಗ್ಬಿಟ್ಟು ನಾನು ನಿಂಗೆ ಫೋನು ಮೆಸೇಜು ಏನು ಮಾಡೋಕ್ಕಾಗ್ಲಿಲ್ಲ. ನಾನು ಬೇಜಾರಾಗ್ಬಿಟ್ಟು ಸುಮ್ಮನಾಗ್ಬಿಟ್ಟೆ.
ಸರಿ, ಹಾಗಾದರೆ ನೀನು ಹೋಗಿ ಹುಡುಗಿ ನೋಡ್ಕೊಂಬಂದ್ಯಾ? ನಿಮ್ಮಪ್ಪ ಅಮ್ಮಂಗೆ ಇಷ್ಟ ಆಗಿರೋ ಹುಡುಗಿನೇ ಮದುವೆ ಆಗೋದಾ ನೀನು?
ನಾನು ಹಾಗಂತ ಎಲ್ಲಿ ಹೇಳ್ದೆ ರಮ್ಯಾ? ನಮ್ಮಪ್ಪ ಅಮ್ಮ ತೋರಿಸಿರೋ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಏನಾದರೂ ಹೇಳದ್ನ? ನಾನು ನಮ್ಮ ಪ್ರೀತಿ ವಿಷಯನ ನಮ್ಮಪ್ಪ ಅಮ್ಮನ ಹತ್ರ ಹೇಳ್ಬಿಟ್ಟು ಬಂದಿರೋದು ಇವತ್ತು. ಅವ್ರು ಏನು ಡಿಸೈಡ್ ಮಾಡ್ತಾರೋ ಅವ್ರ ಮೇಲೆ ಬಿಟ್ಟಿದ್ದು.
ರಮೇಶ, ನೀನು ಯಾವ ಊರಿಗೆ ಹುಡುಗಿ ನೋಡಕ್ಕೆ ಹೋಗಿದ್ದೆ?
ಅದೇ ಕಣಮ್ಮ, ಯಾವ್ದೋ ಸೋಮನಳ್ಳಿ ಅಂತೆ, ಅವರು ಸೋಮನಳ್ಳಿ ಗೌಡ್ರಂತೆ, ಊರಿಗೆ ಗೌಡ್ರಂತೆ, ಬೇಕಾದಂಗ ಆಸ್ತಿ ಎಲ್ಲ ಐತೆ, ಇಬ್ರು ಮಕ್ಕಳಂತೆ, ರಮ್ಯಾ ಗಂಗಾ ಅಂತ ಹೇಳಿದ್ರು. ಇಬ್ರು ಮಕ್ಕಳು ನಂಗೆ ಅಂತ ಹೇಳಿದ್ರು. ನಾನ್ ನೋಡಕ್ ಹೋಗಿರೋ ಹುಡುಗಿ ಹೆಸರು ರಮ್ಯಾ ಅಂತಾನೆ ಹೇಳ್ತಿದ್ದಪ್ಪ.
ಸೋಮನಳ್ಳಿನ? ಸೋಮನಳ್ಳಿ ಗೌಡ್ರ? ಹಂಗಾದ್ರೆ ಅವ್ರಿಗಿಬ್ರು ಮಕ್ಳಂತ, ರಮ್ಯಾ ಮತ್ತೆ ಗಂಗಾ ಅಂತ. ಹೌದೇನೋ? ನಿಜವಾಗ್ಲೂ ಅವ್ರ ಮನೆಗೆ ಹೆಣ್ಣು ನೋಡಕ್ ಹೋಗಿದ್ರ ನೀವು?
ಹೌದು ಕಣೆ, ಆದ್ರೆ ನೀನ್ ಯಾಕೆ ಇಷ್ಟ ಕೇಳ್ತಿದ್ಯಾ?
ಅಯ್ಯೋ ರಮೇಶ, ಹಾಗಾದ್ರೆ ನೀವು ಹೆಣ್ಣು ನೋಡಕ್ ಬಂದಿದ್ದು ನಮ್ಮ ಮನೆಗೇನೋ?
ಅಲ್ಲ ಕಣೆ ರಮ್ಯಾ, ನಿಮ್ಮ ಊರು ಸೋಮನಳ್ಳಿ ಅಂತ ಹೇಳಿದ್ದೆ, ನಿಮ್ಮಪ್ಪನೂ ಗೌಡ್ರು ಅಂತ ಹೇಳಿದ್ದೆ. ಹಾಗಾದ್ರೆ ನಾವ್ ಹೆಣ್ ನೋಡಕ್ ಬಂದಿದ್ದು ನಿಮ್ಮ ಮನೆಗೇನೆ? ನಾವ್ ಹೆಣ್ ನೋಡಿದ್ ನಿನ್ನನ್ನೇನಾ?
ಅಯ್ಯೋ, ನನಗೂ ಗೊತ್ತಾಗ್ತಿಲ್ಲ ಕಣೋ ರಮ್ಮಿ. ನಾವು ಅಲ್ಲೇ ಪಕ್ಕ ಪಕ್ಕ ಇದ್ರು ನಾವು ಒಬ್ರಿಗೊಬ್ರು ನೋಡ್ಕೊಂಡೇ ಇಲ್ವಾ? ನಾನು ಏನಂತ ತಿಳ್ಕೊಂಡಿದ್ದೆ ಅಂದರೆ, ಯಾವುದೋ ಹುಡುಗ ಬಂದಿದ್ದಾನೆ ನಮ್ಮ ಅಪ್ಪನ ಫ್ರೆಂಡು ಅಂದರೆ, ಬಿಡು, ಬೇಜಾನ್ ಜನ ಫ್ರೆಂಡ್ ಇದ್ದಾರೆ, ನಿಮ್ಮಪ್ಪನೇ ನಮ್ಮಪ್ಪನ ಫ್ರೆಂಡು ಅಂತ ನಂಗೆ ಗೊತ್ತೇ ಇರಲಿಲ್ಲ ಕಣೋ. ಹಾಗಾದ್ರೆ ನಿನ್ನೆ ನೋಡಕ್ಕೆ ಬಂದಿದ್ದ ಗಂಡು ನೀನೇನಾ?
ಹೌದೇನೆ ರಮ್ಯಾ, ನಂಗೂ ಗೊತ್ತಾಗ್ತಿಲ್ಲ. ಹಾಗಾದ್ರೆ ನಿಮ್ಮಪ್ಪ ನಮ್ಮಪ್ಪ ಅಮ್ಮ ನೋಡಿರೋ ಹೆಣ್ಣು ನೀನೇನಾ? ಅಯ್ಯೋ, ನಂಗೆ ಇನ್ನೂ ಗೊತ್ತೇ ಆಗ್ತಿಲ್ಲ ಕಣೆ. ಸರಿ, ನಿಮ್ಮಪ್ಪ ಅಮ್ಮ ನಿನ್ನ ಹತ್ರ ಏನಂತ ಹೇಳಿದ್ರು? ಹುಡುಗನ ಹೆಸರು ಏನಾದ್ರು ಹೇಳಿದ್ರಾ?
ಹುಡುಗನ ಹೆಸರು ಗೊತ್ತಿಲ್ಲ ಕಣೋ, ಆದರೆ ಹುಡುಗನ ತಂದೆ ಹೆಸರು ರಾಜೇಶ್ ಅಂತ, ಅವ್ರ ಅಮ್ಮನ ಹೆಸರು ಗೌರಿ ಅಂತ.
ಹೌದೇನೆ ರಮ್ಯಾ, ನಮ್ಮಪ್ಪನ ಹೆಸರು ರಾಜೇಶ್ ಕಣೆ, ನಮ್ಮಮ್ಮನ ಹೆಸರು ಗೌರಿ ಅಂತ. ಹಾಗಾದ್ರೆ ನಿನ್ನ ನೋಡಕ್ ಬಂದಿರೋ ಗಂಡು ನಾನೇ ಕಣೆ.
ಹಾಗಾದರೆ ನಿಮ್ಮಪ್ಪ ಅಮ್ಮ ನಮ್ಮಪ್ಪ ಅಮ್ಮ ಒಪ್ಕೊಂಡಿರೋದು ನಮ್ಮಿಬ್ರು ಮದುವೆಗೆನಾ? ಎಷ್ಟು ಖುಷಿ ಆಗ್ತಿದೆ ಅಲ್ವಾ ಕೇಳಕ್ಕೆ? ಈಗ ಹೋಗಿ ಮನೇಲಿ ನಮ್ಮ ವಿಚಾರನ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾರಲ್ವನ?
ಖುಷಿ ಏನೋ ಪಡ್ತಾರೆ ರಮ್ಯಾ, ಆದ್ರೆ ನಾನು ನಮ್ಮ ಅಪ್ಪ ಅಮ್ಮಂಗೆ ಸ್ಟ್ರಿಕ್ಟ್ ಆಗಿ ನಂಗೆ ಮದ್ವೆಗೆ ಒಪ್ಪಿಗೆ ಇಲ್ಲ ಅಂತ ಬೇರೆ ಹೇಳಿ ಬಂದ್ಬಿಟ್ಟಿದೀನಿ. ನಂಗೆ ಗೊತ್ತೇ ಇಲ್ಲ ಕಣೆ. ನಾವು ಫೋನಲ್ಲಾದ್ರೂ ಅಟ್ಲೀಸ್ಟ್ ಮಾತಾಡ್ಕೊಂತಿದ್ರೆ ಈ ವಿಷಯ ಗೊತ್ತಾಗ್ತಿತ್ತು ಅನ್ಸುತ್ತೆ. ನಾನು ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಈ ಮದ್ವೆನ ಕ್ಯಾನ್ಸಲ್ ಮಾಡಿಸಿ ಅಂತ ಬೇರೆ ಹೇಳಿ ಬಂದ್ಬಿಟ್ಟಿನಿ. ನಾವು ಹೋಗೋ ಮುಂಚೆ ಎಲ್ಲಿ ನಮ್ಮ ಅಪ್ಪ ಅಮ್ಮ ಫೋನ್ ಮಾಡ್ಬಿಟ್ಟು ನಿಮ್ಮ ಅಪ್ಪ ಅಮ್ಮಂಗೆ ಈ ಮದ್ವೆ ಬೇಡ ಅಂತ ಎಲ್ಲಿ ಹೇಳಿ ಇರ್ತಾರೋ ರಮ್ಯಾ, ನಂಗೆ ಅದಕ್ಕೆ ಟೆನ್ಷನ್ ಆಗ್ತಿದೆ ಕಣೆ.
ಹೌದಾ ರಮೇಶ? ಹಾಗಾದರೆ ಇವತ್ತು ಹೋಗಿ ಮನೇಲಿ ಏನಾಗುತ್ತೆ ಅಂತ ತಿಳ್ಕೊಂಡು ಒಂದು ಫೋನ್ ಮಾಡು, ಆಯಿತಾ? ಈಗಲೇ ತುಂಬ ಲೇಟ್ ಆಗಿತ್ತೆ, ಮನೆಗೆ ಹೋಗೋಣ. ನಾಳೆ ಬೆಳಿಗ್ಗೆ ಕಾಲೇಜಲ್ಲಿ ಸಿಗೋಣ, ಆಯಿತಾ?
ಸರಿ, ಬಾಯ್ ಕಣೆ ರಮ್ಯಾ, ಬಾಯ್.